ಸಂವಿಧಾನ ವಿರೋಧಿ ಮನುವಾದಿ ಮುಖ್ಯ ನ್ಯಾಯಾಧೀಶರ ಮೇಲೆ, ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಧೀಶರ ಮೇಲೆ ಶೂ ಎಸೆದ ಮನುವಾದಿ ಕಿಶೋರ್ ರಾಕೇಶ್ನನ್ನು ಕೂಡಲೇ ಬಂಧಿಸಿ ಬಂಧಿಸಿ. ದೇಶದ್ರೋಹದ ಆಪಾದನೆ ಮೇಲೆ ಕೂಡಲೇ ಅವನನ್ನು ಬಂಧಿಸಿ ಬಂಧಿಸಿ. ಕಿಶೋರ್ ರಾಕೇಶ್ ವಕೀಲ, ಮನುವಾದಿ, ಸಂವಿಧಾನ ವಿರೋಧಿ, ಕಾನೂನು ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಕಿಶೋರ್ ರಾಕೇಶನನ್ನು ಬಂಧಿಸಿ ಬಂಧಿಸಿ. ಮನುವಾದಿ ದುಷ್ಟ ಕ್ರಿಮಿ ಕಿಶೋರ್ ರಾಕೇಶನನ್ನು ಕೂಡಲೇ ಬಂಧಿಸಿ ಬಂಧಿಸಿ. ರಾಕೇಶ್ ಕಿಶೋರ್ ರಾಕೇಶನನ್ನು ಕೂಡಲೇ ಬಂಧಿಸಿ ಬಂಧಿಸಿ. ದೇಶದ್ರೋಹದ ಆಪಾದನೆ ಮೇಲೆ ಕಿಶೋರ್ ರಾಕೇಶ್ನನ್ನು ಕೂಡಲೇ ಬಂಧಿಸಿ ಬಂಧಿಸಿ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರನ್ನ ಶೂ ಎಸೆಯುವ ಮೂಲಕ ಸಂವಿಧಾನವನ್ನ, ನ್ಯಾಯಾಂಗವನ್ನ ಅಪಮಾನ ಮಾಡಿದ ಕಿಶೋರ್ ರಾಕೇಶ್ನನ್ನು ಕೂಡಲೇ ಬಂಧಿಸಿ ಬಂಧಿಸಿ. ದೇಶದ್ರೋಹದ ಆಪಾದನೆ ಮೇಲೆ ಕೂಡಲೇ ಬಂಧನ ಆಗಲೇಬೇಕು. ಕಿಶೋರ್ ರಾಕೇಶ್ನನ್ನು ಕೂಡಲೇ ಬಂಧನ ಮಾಡಲೇಬೇಕು. ಸಂವಿಧಾನ ವಿರೋಧಿ ಮನುವಾದಿ ಸನಾತನಿ ಕಿಶೋರ್ ರಾಕೇಶ್ನನ್ನು ಬಂಧಿಸಿ ಬಂಧಿಸಿ. ಮನುವಾದಿ ಕ್ರಿಮಿ, ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಕಿಶೋರ್ ರಾಕೇಶನನ್ನು ಬಂಧಿಸಿ ಬಂಧಿಸಿ. ಈಗ ಸಂಜಯ್ ನಾಯಕರು ಮಾತನಾಡ್ತಾರೆ, ಆಮೇಲೆ ನಾನು ಮಾತಾಡ್ತೀನಿ.
ಈ ಒಂದು ಪ್ರತಿಭಟನೆ ಏನಪ್ಪಾ ಅಂತಂದ್ರೆ, ನಿನ್ನೆ ಈ ದೇಶದ ಸರ್ವೋಚ್ಚ ನ್ಯಾಯಾಧೀಶರಾದಂಥ ಗವಾಯಿ ಅವ್ರ ಮೇಲೆ ಒಬ್ಬ ಮನುವಾದಿ ಮತ್ತು ಸನಾತನವಾದಿ ಇವನು ಆ ಒಂದು ಪೀಠಕ್ಕೆ ಮತ್ತೆ ಆ ಒಂದು ಹುದ್ದೆಗೆ ಮತ್ತೆ ಗವಾಯಿ ಅವ್ರಿಗೆ ಶೂನ ತೆಗೆದು ಅವ್ರ ಮೇಲೆ ಎಸೆಯುವಂತ ಕೆಲಸ ಮಾಡಿದ್ದಾನೆ. ಅವನ್ನ ಈ ಕೂಡ್ಲೇನೆ ಏನು ದೇಶದ್ರೋಹದ ಆಪಾದನೆ ಮೇಲೆ ಈ ಕೂಡಲೇ ಬಂಧಿಸಬೇಕು ಅಂತೇಳಿ ನಮ್ಮ ನಾಗರಿಕ ಸಂರಕ್ಷಣೆಗಾಗಿ ನಾಗರಿಕ ವೇದಿಕೆ ವತಿಯಿಂದ ಒತ್ತಾಯಿಸ್ತೇವೆ. ಸ್ನೇಹಿತರೆ, ಈಗಾಗಲೇ ಈ ಸಂವಿಧಾನವನ್ನ ತಿರುಚಲಿಕ್ಕೆ ಈ ದೇಶದ ಮನುವಾದಿಗಳು, ಸನಾತನವಾದಿಗಳು ಮತ್ತೆ ಆರ್ ಎಸ್ ಎಸ್ ಗೂಂಡಾಗಳು ವ್ಯವಸ್ಥಿತವಾಗಿ ಈ ದೇಶದ ಸಂವಿಧಾನವನ್ನ, ಈ ದೇಶದ ಕಾನೂನನ್ನ ಮುರಿಲಿಕ್ಕೆ ಮತ್ತೆ ಅದನ್ನ ಬುಡಮೇಲೆ ಸಹಿತ ಕಿತ್ತಾಕ್ಲಿಕ್ಕೆ ಮತ್ತೆ ಅದನ್ನ ಸುಟ್ಟಾಕ್ಲಿಕ್ಕೆ ನಿರಂತರವಾಗಿ ಇದು ವ್ಯವಸ್ಥೆಯನ್ನ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥವ್ರು ನಾವು ನೀವು ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಇದು ಹಿಂದೆ ಅಲ್ಲ, ಹಿಂದಿನಿಂದನೂ ಸಹ ಏನು ಈ ಸನಾತನವಾದಿಗಳು ಮತ್ತೆ ಈ ಮೂಲಭೂತವಾದಿಗಳು ಈ ದೇಶ, ಈ ಪ್ರಜಾತಂತ್ರ ವ್ಯವಸ್ಥೆ ಬುಡುಮೇಲ್ ಮಾಡಬೇಕು, ಈ ದೇಶದಲ್ಲಿ ಸರ್ವಾಧಿಕಾರಿಯನ್ನ ಸರ್ವಾಧಿಕಾರಿ ಧೋರಣೆ ಅನುಸರಿಸಬೇಕು, ಮತ್ತೆ ಮನು ಮನುವಾದಿಗಳನ್ನ ಮತ್ತೆ ಸನಾತನವಾದಿಗಳನ್ನ ಮತ್ತೆ ಪ್ರತಿಷ್ಠಾಪಿಸಬೇಕು. ಪ್ರತಿಷ್ಠಾಪಿಸಿ ಈ ದೇಶದಲ್ಲಿ ಒಂದು ಕೋಮುವಾದಿ ಸಂಘಟನೆ ಆದಂತ ಒಂದು ಹಿಂದೂ ಸಾಮ್ರಾಜ್ಯನ ಕಟ್ಟಬೇಕು ಅಂತಕ್ಕಂಥ ದುರುದ್ದೇಶ ಇಟ್ಟುಕೊಂಡು ನಿರಂತರವಾಗಿ ಈ ಒಂದು ಸಂವಿಧಾನವನ್ನ ಸಂವಿಧಾನದ ಮೇಲೆ ದಬ್ಬಾಳಿಕೆ ಮಾಡ್ತಾ ಇರ್ತಕ್ಕಂಥದ್ದು ಇದು ನಿಜವಾಗೂ ಖಂಡನೀಯ. ಅಷ್ಟೇ ಅಲ್ಲದೆ ಒಬ್ಬ ಗವಾಯಿ ಅಂತಕ್ಕಂಥ ಒಬ್ಬ ಏನು ಸುಪ್ರೀಂ ಕೋರ್ಟ್ರ ನ್ಯಾಯಾಧೀಶರು ಅವರು ತುಂಬಾ ಕಷ್ಟಪಟ್ಟು ನಮ್ಮ ಅಂಬೇಡ್ಕರ್ ಅವರು ಯಾವ ರೀತಿ ಏನು ಈ ಒಂದು ಮೇಲ್ವರ್ಗದವ್ರಿಗೆ ಮತ್ತೆ ಸನಾತನವಾದಿಗಳಿಗೆ ಇವರೆಲ್ಲರೂ ಆ ಒಂದು ಇವ್ರ ಇವ್ರು ಕೊಡ್ದಾತಕ್ಕಂಥ ಕಿರುಕುಳ, ಆ ನೋವನ್ನ ಏನು ಅನುಭವಿಸಿ ಇವರು ಮೇಲಕ್ಕೆ ಬಂದು ಈ ದೇಶದ ಸಂವಿಧಾನವನ್ನ ರಚನೆ ಮಾಡಿದ್ರು. ಅದೇ ರೀತಿನೇ ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿ ಗವ ಗವಾಯಿ ಅಂತಕ್ಕಂಥವರು ಬಹಳ ಓದ್ಕೊಂಡು ಮತ್ತೆ ಕಾನೂನನ್ನ ತಿಳ್ಕೊಂಡು ಇವತ್ತು ಆ ಸ್ಥಾನಕ್ಕೆ ಹೋಗಿದ್ದಾರೆ. ಅದನ್ನ ನೋಡ್ಲಿಕ್ಕೆ ಸಹಿಸ್ಲಿಕ್ಕೆ ಸಾಧ್ಯ ಆಗದೆ ಈ ಮನುವಾದಿಗಳು ಮತ್ತೆ ಸನಾತನವಾದಿಗಳು ಅವ್ರ ಮೇಲೆ ಏನು ಒಂದು ಪ್ರಯೋಗ, ಇದು ಒಂದು ಶಾಂಪಲ್ ನೋಡೋಣ ಏನಾಗುತ್ತೆ ಅಂತಕ್ಕಂಥ ಒಂದು ಶಾಂಪಲ್ನ ಪ್ರಯೋಗ ಮಾಡಿದ್ದಾರೆ. ಇದೆಲ್ಲ ಅರ್ಥ ಆಗ್ತೈತೆ. ಆ ಕೋ ಏನು ಆ ಶೂ ಬಿಸಾಕ್ತಾ ಇದ್ದಂಗೆನೆ ನಮ್ಮ ಗಟ್ಟಿಗ, ಅದಕ್ಕೆ ಹೇಳೋದು ಶೂದ್ರರು ಯಾವತ್ತು ಗಟ್ಟಿಗರು ಅಂತೇಳಿ, ಅದನ್ನೇನ್ ಬಿಸಾಕ್ತಾ ಇದ್ದಂಗೆ ಅಲ್ಲಿದ್ದಂಥ ನ್ಯಾಯಮೂರ್ತಿಗಳು ಅವರು ವಿಚಲಿತರಾಗ್ದಂಗೆ ಇದೆಲ್ಲ ನನಗೆ ಗೊತ್ತಿದೆ, ಇದರಿಂದ ನಾನೇನು ವಿಚಲಿತನಾಗೋದಿಲ್ಲ, ನೀವು ಮುಂದುವರ್ಸಿ ಕಲಾಪನ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೆ ಕಲಾಪನ ಮುನ್ಸ ಮುಂದುವರ್ಸಿದ್ದಾರೆ. ಅಷ್ಟೇ ಅಲ್ಲದೆ ಅವನ್ನೆಲ್ಲ ಹಾಳಾಗೋಗ್ಲಿ ಬಿಟ್ಟು ಕಳಿಸ್ರಪ್ಪ ಅಂತಕ್ಕಂಥ ಉದಾರ ಮನೋಭಾವದಿಂದ ಹೇಳಿದ್ದಾರೆ. ಅದನ್ನ ಸ್ವಾಗತ ಮಾಡ್ತೀವಿ. ಆದ್ರೆ ಈ ರೀತಿ ಅವನ್ನ ಬರೀ ಎರಡು ಮೂರು ಗಂಟೆ ವಿಚಾರಣೆ ಮಾಡಿ ಬಿಟ್ಟಿರೋದು ಇಡೀ ಪ್ರಜಾತಂತ್ರ ವ್ಯವಸ್ಥೆಗೆ ಮತ್ತೆ ಭಾರತ ದೇಶದ ಸುಮಾರು ನೂರ ನಲವತ್ತು ಕೋಟಿ ಜನಸಂಖ್ಯೆ ನಾವೇನಿದ್ದೀವಿ ನಿಜವಾಗೂ ನಾವೆಲ್ಲರೂ ತಲೆ ತಗ್ಸ್ತಕ್ಕಂಥ ಒಂದು ವಿಚಾರ. ಇದು ಒಂದು ದೇಶದ್ರೋಹದ ವಿಚಾರ. ಇದು ಹಿಂಗೆ ಬಿಡಬಾರ್ದು. ಈ ಕೂಡಲೇ ಅವನ ಸನಾತನವಾದಿ ಏನಿದ್ದಾನೆ ಅವನ ಕೂಡಲೇ ಬಂಧಿಸಿ ಅವನ ಗಡೀಪಾರು ಮಾಡೋದಲ್ಲ, ಅವನ ಅಂಡಮಾನ್ ಜೈಲಿಗೆ ಹಾಕ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಏನು ನಿನ್ನೆ ನಡೆದಿದೆ ಈ ಘಟನೆ, ಈ ಘಟನೆ ಇನ್ನ ಇದೇ ರೀತಿ ಮುಂದುವರೆದಿದೆ. ಮತ್ತೆ ಈ ದೇಶನ ಆಳ್ತಕ್ಕಂಥ ಪ್ರಧಾನಮಂತ್ರಿಗಳು ಈ ಒಂದು ವಿಚಾರನ ಖಂಡಿಸ್ಲಿಕ್ಕೆ ಬೆಳಿಗ್ಗೆ ಆಗಿರೋ ಘಟನೆ ರಾತ್ರಿ ಎಂಟು ಗಂಟೆಗೆ ಹೌದು ಇದು ಖಂಡನೀಯ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಯಾಕೆ ಅಂತಂದ್ರೆ ಇಡೀ ದೇಶದ ಜನ ಗವಾಯಿ ಕಡೆಯವರ ಗವಾಯಿ ಕಡೆಯವರ ಪರವಾಗಿ ಧ್ವನಿ ಎತ್ತಿದ್ದಕ್ಕೆ ಇದು ನನಗೆ ಉಳಗಾಲ ಇಲ್ಲ, ಹಂಗಾಗಿ ನಾನು ಕೆಟ್ಟ ಹೆಸರು ಬರ್ತೈತೆ ಅಂತಕ್ಕಂಥ ಮಾತನ್ನ ಅವನು ಅರ್ಥ ಮಾಡಿಕೊಂಡು ಒಬ್ಬ ಪ್ರಧಾನಮಂತ್ರಿ ಸುಮಾರು ಒಂಬತ್ತು ಗಂಟೆ ಕಳೆದ ನಂತರ ಈ ಒಂದು ಘಟನೆಯನ್ನು ಖಂಡಿಸ್ತಾರೆ. ಅದೇ ರೀತಿ ಯಾರು ಈ ಒಂದು ಸನಾತನವಾದಿ ಮತ್ತೆ ಮನುವಾದಿನ ಬೆಂಬಲಿಸ್ತಾರೆ ಅವನು ಯಾವನೂ ಸಹ ಈ ಒಂದು ಘಟನೆಯನ್ನ ಖಂಡಿಸದೇ ಇರ್ತಕ್ಕಂಥದ್ದು ನಿಜವಾಗೂ ನಾಚಿಕೆಗೇಡು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅಷ್ಟೇ ಅಲ್ಲದೆ ಏನು ನಾವು ಈ ಸಂವಿಧಾನವನ್ನ ಪ್ರೀತಿಸ್ತೀವಿ, ಈ ಸಂವಿಧಾನವನ್ನ ಗೌರವಿಸ್ತೀವಿ, ನಾವೆಲ್ಲ ಏನಿದ್ದೀವಿ, ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಇದು ಒಂದು ದೊಡ್ಡ ಆಂದೋಲನ ಆಗ್ಬೇಕು. ಇಡೀ ದೇಶಾದ್ಯಂತ ಇದು ಒಂದು ಕಾಡ್ಗಿಚ್ಚು ತರ ಹಬ್ಬಿ ಈ ಸನಾವತ ಸನಾತನವಾದಿಗಳನ್ನ ಮತ್ತು ಮನುವಾದಿಗಳನ್ನ ಧ್ವಂಸ ಮಾಡುವಂತ ಕೆಲಸನ ನಮ್ಮ ಎಲ್ಲಾ ಸಂವಿಧಾನ ರಕ್ಷಕರು ಮತ್ತೆ ಸಂವಿಧಾನ ಪಾಲಕರು ಪಾಲಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನ ಮುಗಿಸ್ತಾರೆ. ಜೈ ಭೀಮ್, ಜೈ ಕರ್ನಾಟಕ.
ನಾವು ಈ ನಾಗರಿಕ ಸಂರಕ್ಷಣಾ ನಾಗರಿಕ ವೇದಿಕೆಯ ಮೂಲಕ ಪ್ರತಿ ಭಾಷಣದಲ್ಲೂ ನಾವು ಹೇಳ್ತಾ ಇರ್ತೇವೆ, ಎಲ್ಲರೂ ಸಹ ಈ ದೇಶದ ಸಂವಿಧಾನಕ್ಕೆ ಅಪಾಯ ಇದೆ ಅಂತ ಹೇಳ್ಬಿಟ್ಟು. ಆದರೆ ಅಪಾಯದ ವಿಧಾನಗಳು ಬೇರೆ ಬೇರೆ ರೀತಿಯಲ್ಲಿ ಇರ್ತವೆ ಅಂತಕ್ಕಂಥದ್ದನ್ನ ನಾವಿವತ್ತು ನೋಡ್ತಾ ಇದ್ದೀವಿ. ಏನಿವತ್ತು ನಿನ್ನೆ ದಿವಸ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಕಲಾಪ ನಡೀತಾ ಇದ್ದಂತಹ ಕಾಲದಲ್ಲಿ ಏನೇನು ಕಿಶೋರ್ ರಾಕೇಶ್ ಅಂತಕ್ಕಂತಹ ಹಿರಿಯ ವಕೀಲರವರು, ಅವರೇನು ಹುಚ್ಚರಲ್ಲ, ಸುಮಾರು ಸುಪ್ರೀಂ ಕೋರ್ಟಲ್ಲೇ ಹದಿನಾಲ್ಕು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇರ್ತಕ್ಕಂಥ ವಕೀಲರು. ವಯಸ್ಸು ಎಪ್ಪತ್ತು ಎಪ್ಪತ್ತೊಂದು ವರ್ಷದ ವಯಸ್ಸಿನ ಆ ಯುವ ಹಿರಿಯ ವಕೀಲರು ಇದ್ದಕ್ಕಿದ್ದಾಗೆ ಬಂದು ಅವರ ಕಾಲಲ್ಲಿದ್ದಂತಹ ಶೂನ ಎತ್ತುಕೊಂಡು ಆ ಏನು ನ್ಯಾಯ ಕಲಾಪ ನಡೀತಾ ಇತ್ತು, ಕಲಾಪದ ಪೀಠದತ್ತ ಎಸೀತಾರೆ. ಆದರೆ ಅದೇನು ಹೋಗಿ ಜಡ್ಜಿಗಾಗ್ಲಿ ಯಾರಿಗಾಗ್ಲಿ ತಗುಲೋದಿಲ್ಲ, ಆ ಪೀಠದ ಮುಂದೆ ಬೀಳುತ್ತೆ. ಆಗ ಅಲ್ಲಿದ್ದಂತಹ ಪೊಲೀಸ್ನವರು ಮತ್ತು ಸಿಬ್ಬಂದಿ ವರ್ಗದವರು ಅವ್ರು ಬಂದು ಕರ್ಕೊಂಡು ಆಚೆ ಹೋಗ್ತಾರೆ. ಆಚೆ ಹೋಗುವಾಗ ಆತ ಹೇಳ್ತಕ್ಕಂಥದ್ದು, ಸನಾತನ ಸಂಸ್ಥೆಗೆ ಏನಾದ್ರೂ ಅವಮಾನ ಆದ್ರೆ ನಾನು ಸಹಿಸೋದಿಲ್ಲ ಅಂತಕ್ಕಂಥ ಘೋಷಣೆಯನ್ನ ಕೂತ್ಕೊಂಡು ಹೋಗ್ತಾನೆ. ನಾವಿಲ್ಲಿ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಅಂತಂದ್ರೆ ಈ ದೇಶದ ಜನಗಳ ಮನಸ್ಸಿನಲ್ಲಿ ಇಂತಹ ಆಲೋಚನೆಗಳನ್ನ ತುಂಬಿರೋರು ಯಾರು ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡ್ಕೋಬೇಕು. ಅವನೊಂದು ಟೂಲು, ಆ ಕಿಶೋರ್ ರಾಕೇಶ್ ಅಂತಕ್ಕಂತಹ ವಕೀಲ ಒಂದು ಟೂಲ್ ಅಷ್ಟೇನೆ. ಹೋಗುವಾಗ್ಲೂ ಸಹ ಅವನೊಂದು ಮಾತನ್ನ ಹೇಳ್ತಾನೆ. ಅಲ್ಲಿ ವಿನೋದ್ ಚಂದ್ರ ಅಂತಕ್ಕಂತಹ ಇನ್ನೊಬ್ಬ ಜಡ್ಜ್ ಇರ್ತಾರೆ. ನಾನು ಅವ್ರ ಹತ್ರ ಅವರಿಗೆ ನಾನು ಎಸೆದಿಲ್ಲ, ನಾನು ಅವ್ರನ್ನ ಕ್ಷಮೆ ಕೇಳ್ತೀನಿ, ನಾನು ಎಸೆದಿದ್ದು ಮುಖ್ಯ ನ್ಯಾಯಾಧೀಶರಿಗೆ ಅಂತಕ್ಕಂಥದ್ದು. ನಿಮ್ಗೆಲ್ರಿಗೂ ಗೊತ್ತಿರ್ಲಿ, ಮುಖ್ಯ ನ್ಯಾಯಾಧೀಶರು ಇವತ್ತು ಬೌದ್ಧ ಧರ್ಮೀಯರು.
ದಲಿತರ ಕುಟುಂಬದಿಂದ ಬಂದಂತಹ ದೌ- ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಬೌದ್ಧ ಧರ್ಮವನ್ನು ಅರ್ಸ ಅನುಸರಣೆ ಮಾಡ್ತಾ ಇರ್ತಕ್ಕಂಥವ್ರು ಅವರು ಅಂಬೇಡ್ಕರರ.
ಇವತ್ತೇನು ಈ ಸಿ ಜೆ ಗವಾಯಿ ಅವರಿಗೆ ಅವರ ಕಡೆಗೆ ಈ ಬೂಟನ್ನು ಎಸೆಯುವಂಥ ಕೆಲಸ ಮಾಡಿದ್ದಾರೆ. ಈ ಸನಾತವಾದಿಗಳ ಸನಾತನವಾದಿಗಳನ್ನ ನಾವು ಖಂಡಿಸ್ತೇವೆ. ಹಂಗಾಗಿ ಅವರಿಗೆ ನಮ್ಮ ಧಿಕ್ಕಾರ ಇದೆ. ಈ ಕೂಡಲೇ ನಾವು ಇಡೀ ರಾಜ್ಯಾದ್ಯಂತ ನಾವು ಪ್ರತಿಭಟನೆಯನ್ನ ಕೈಗೊಂಡಿದ್ದೇವೆ. ನಮ್ಮ ಸಂಪೂರ್ಣ ಬೆಂಬಲ ಸಂವಿಧಾನವನ್ನು ರಕ್ಷಣೆ ಮಾಡೋ ಕಡೆಗೆ ನಮ್ಮ ಬೆಂಬಲ ಇರ್ತದೆ ಅಂತೇಳಿ ನನ್ನ ಎರಡು ಮಾತು ಮುಗಿದ್ದೀನಿ. Thank you.
ಕೆಳಗೆ ಬಿಡ್ಬೇಕಾಗಿತ್ತು. ಆದ್ರೆ ನೀವು ಬೇರೆ ತರದ ದಾರಿ ಹಿಡಿತಿರೋದ್ರಿಂದ ಇದನ್ನ ಅಲ್ಲೇ ಹೊಸ್ಕಾಕ್ಲಿಲ್ಲ ಅಂತಂದ್ರೆ, ಇವ್ರುಗಳಿಗೆ ಅಲ್ಲೇ ಶ- ಏನು ತಕ್ಕ ಪಾಠ ಆಗ್ಲಿಲ್ಲ ಅಂತಂದ್ರೆ ಇದು ಸಂವಿಧಾನಕ್ಕೆ ಇನ್ನೂ ದೊಡ್ಡ ಮಟ್ಟದ ಹಾನಿಯನ್ನ ಇವ್ರುಗಳೆಲ್ಲರೂ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ಇವರೆಲ್ಲ ತಿಳ್ಕೊಂಡಿರೋದ್ರಿಂದ ಇನ್ನೂ ಹೆಚ್ಚಿನ ಹಾನಿಯನ್ನ ಸಂವಿಧಾನಕ್ಕೆ ಮಾಡೇ ಮಾಡ್ತಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹಾಗಾಗಿ ಇಂಥವ್ರಿಗೆ ಕಾನೂನಾತ್ಮಕವಾಗಿ ಏನು ಬಿ ಆರ್ ಅಂಬೇಡ್ಕರ್ ಅವರ ಕಾನೂನಾತ್ಮಕವಾಗಿ ಏನೆಲ್ಲ ಇದಾವೆ ವಿಚಾರಗಳು, ಅದ್ರ ಮುಖಾಂತರನೇ ಇವ್ರಿಗೆ ಶಿಕ್ಷೆ ಆಗ್ಬೇಕು. ಇವ್ರೇನು ವಿರೋಧಿಸಿದ್ರು ಅದ್ರ ಮುಖಾಂತರನೇ ಅವರಿಗೆ ತಕ್ಕ ಶಾಸ್ತಿ ಆಗ್ಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕೊಂತೀನಿ. ಧನ್ಯವಾದಗಳು.